ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ ಈ ಒಂದು ಗಿಡ ನೋಡಿದ್ರೆ ನೀವು, ಇದು ಬಂದು ಸೋರ್ಸೋಪ್ ಅಂತ, ಲಕ್ಷ್ಮಣ ಫಲ ಅಂತ ಹೇಳ್ತಾರೆ. ನಿಮಗೆಲ್ಲರಿಗೂ ಗೊತ್ತಿರಬೇಕು, CANCER ಹಣ್ಣು CANCER ಹಣ್ಣು ಅಂತ ಎಲ್ಲರೂ ಹೇಳ್ತಾರೆ. ಸೊ ಇದೇ ಆ ಹಣ್ಣು. ನಮ್ಮ ಹತ್ರ ಒಂದು 5 ಮರಗಳಿದ್ದಾವೆ. ಅಂದರೆ ನಮ್ಮದು ನಾವು ಸೀಡ್ಲಿಂಗೇ ಹಾಕಿದ್ದು. ಸುಮಾರು ನಾವು 4 years weight ಮಾಡಿದ್ವಿ ಅದಕ್ಕೆ. ಆ್ಯಂಡ್ ಎಲ್ಲನೂ ಇವಾಗ ಫ್ರೂಟಿಂಗ್ ಆಗ್ತಿದ್ದಾವೆ ಸಿನ್ಸ್ 2 years. And ನಾವು ಇದನ್ನು ಬೇಸಿಕ್ಲಿ ಮಾರಲ್ಲ ನಾವು. ಅಂದರೆ CANCER ಅವ್ರು ಯಾರಾದರೂ ಬಂದು ಕೇಳಿದ್ರೆ, ಹೆಲ್ತ್ ವಿಷಯವಾಗಿ ಯಾರಾದರೂ ಕೇಳಿದ್ರೆ ನಾವು ಅವ್ರಿಗೆ ಫ್ರೀಯಾಗಿ ಕಳಿಸ್ಕೊಡ್ತೀವಿ. ಅಂದರೆ ಅವ್ರ ಕೊರಿಯರ್ ಚಾರ್ಜಸ್ ಏನಿದೆ ಅದು ಪೇ ಮಾಡಬೇಕಷ್ಟೇ. ಬೇಸಿಕ್ಲಿ ನಾವು ಡೆಲ್ಲಿಗೆಲ್ಲ ಕಳಿಸ್ಕೊಡ್ತೀನಿ. ಡೆಲ್ಲಿಂದಲೂ ನಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನನ್ನ ಪೋಸ್ಟ್ಗಳನ್ನು ನೋಡಿ ಸುಮಾರು ಜನ ನನಗೆ ಕೇಳಿದರು. ಡೆಲ್ಲಿಯಿಂದ ಒಬ್ಬರು ಹಾಸ್ಪಿಟ್ಲಿಂದ ಒಬ್ಬರು ಲೇಡಿ ಫೋನ್ ಮಾಡಿದರು, ನಮ್ಗೆ ಅರ್ಜೆಂಟ್ ಬೇಕಿತ್ತು ಕಳಿಸ್ಕೊಡ್ತೀರಾ ಅಂತ. ನೋಡಿ ಯಾವ ಥರ ಇರುತ್ತೆ, ಇದೇ ಸೋರ್ಸೋಪು. ಸೊ ಕೇಳಿದರು, ಕಳಿಸ್ಕೊಟ್ಟಿದ್ವಿ. ಆ್ಯಂಡ್ ನಾವು ಅವ್ರ ಹತ್ರ ಬರೀ ಶಿಪ್ಪಿಂಗ್ ಚಾರ್ಜಸ್ ಅಷ್ಟೇ ನಾವು ಕೇಳೋದು, ಬೇರೆ ಇನ್ನೇನು ಕೇಳಲ್ಲ. ಬೇರೆ ಯಾರಾದರೂ ಕಮರ್ಷಿಯಲಿ ಯೂಸ್ ಮಾಡಿ ತೊಗೊತಾರೆ ಅಂದರೆ ಅವ್ರು ಬಂದು ತೊಗೊಂಡೋಗ್ತಾರೆ ಅಷ್ಟೇ ನಮ್ಮ ಹತ್ರ. ಆ್ಯಂಡ್ ಇದು ನಿಮಗೆ ಹಾಪ್ಕಾಮ್ಸಲ್ಲಿ ನೀವು ನೋಡಿರ್ತೀರ, ಇದು ಅದೇನೆ. ಹಾಪ್ಕಾಮ್ಸಲ್ಲೆಲ್ಲ ನಿಮಗೆ 125 ರೂಪಾಯಿ ಒಂದು ಹಣ್ಣಿಗೆ ಸೇಲ್ ಆಗುತ್ತೆ. ನೋಡಿ ಇಲ್ಲಿ ಕಾಯಿದೆ, ಒಂದು ಹಣ್ಣಿಗೆ ಬರೀ 125, ಜಾಸ್ತಿ ಅಂದರೆ 200 ರೂಪಾಯಿ ತನಕ ಹೋಗುತ್ತೆ ಇದು ಕಿಲೋ. ಅಂದರೆ ಒಂದು ಹಣ್ಣೇ ನಿಮ್ಗೆ ಹತ್ತತ್ರ ನಿಮಗೆ 3/4 kg ಮೇಲೆ ಬರುತ್ತೆ. ಸೊ ಆದ್ದರಿಂದ ಈ ಹಣ್ಣನ್ನು ಎಲ್ಲರೂ ತಿಂತಾರೆ. ಆ್ಯಕ್ಚುಲಿ ಹಣ್ಣನ್ನು ತಿನ್ಬೇಕಂದ್ರೆ ಸ್ವಲ್ಪ ಅಭ್ಯಾಸ ಆಗಬೇಕು, ಅಷ್ಟು ಈಸಿ ಅಲ್ಲ. ಯಾಕಂದರೆ ಇದು ತುಂಬ ಒಂಥರ ನಿಮಗೆ ಕಾಫ್ ಸಿರಪ್ ಕುಡ್ದಾಗಿರುತ್ತೆ ಈ ಹಣ್ಣು. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಹೇಳಿ, ನಾವು ಶಿಪ್ಪಿಂಗ್ ಕಳಿಸ್ಕೊಡ್ತೀವಿ. ಇಲ್ಲ ನಿಮ್ಗೆ ಬೆಂಗಳೂರಲ್ಲಿ ಇದ್ದರೆ ನಿಮಗೆ ನಾವು ಮನೆಗೆ ತಂದು ಕೊಡ್ತೀವಿ. ನೀವು ಹೇಳಿ ನಮಗೆ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿದ್ರೂ ನಡೆಯುತ್ತೆ. ಆ್ಯಂಡ್ ನಾವು ಯಾವುದೇ ರೀತಿಯ ಕೆಮಿಕಲೆಲ್ಲ ಯೂಸ್ ಮಾಡಲ್ಲ. ನೀವು ನೋಡಿ ಇಲ್ಲಿ ನೋಡಿದ್ರೆ ನಾರ್ಮಲಾಗಿ ಅದನ್ನು ಹೆಂಗಿರುತ್ತೆ ಹಂಗೆ ಬಿಟ್ಬಿಟ್ಟಿರ್ತೀವಿ, ಅದೇ ಥರ ಬೆಳೆಯುತ್ತೆ. ಇದು ಸೀತಾಫಲದ ಜಾತಿ. ಸೊ ನಿಮಗೆ ರೋಗ ಎಲ್ಲ ಬರಲ್ಲ. ಆ್ಯಂಡ್ ಇದಕ್ಕೆ ನಾವು ಇದುವರೆಗೂ ಗೊಬ್ಬರನೇ ಹಾಕಿಲ್ಲ, ಅದು ಹೇಗಿದೆ ಹಾಗೆ ಬಿಟ್ಬಿಟ್ಟಿದ್ವಿ, ಅದೇ ಬೆಳ್ಕೊಂಡು ಬಂದಿದ್ದಾವೆ. ನೋಡಿ ಫುಲ್ಲು ಕಾಯಿ ಇರುತ್ತೆ. ಎನಿ ಟೈಮ್ ಪ್ರತಿ ವರ್ಷ ಪೂರ್ತಿ ಪ್ರತಿ ಈ ಸೀಸನಲ್ಲೂ ನಿಮ್ಗೆ ಕಾಯಿ ಸಿಗುತ್ತೆ. ಇದರಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಈ ಕಡೆ ಚಿಕ್ಕ ಚಿಕ್ಕ ಕಾಯಿ ಇದೆ, ಈ ಕಡೆ ದೊಡ್ಡ ಕಾಯಿ ಇದೆ. ನೋಡಿ ಚಿಕ್ಕ ಕಾಯಿಗಳಿದ್ದಾವೆ ಇಲ್ಲಿ. ಅಟ್ the same time ಇಲ್ಲಿ ನೋಡಿ, ಇದು ಬಂದು ಚಿಕ್ಕದು ಪೀಚು ಇನ್ನು. ಆ್ಯಂಡ್ ಇಲ್ಲಿ ಬಂದು ನೋಡಿದ್ರೆ ದೊಡ್ಡ ಕಾಯಿ, ದೊಡ್ಡ ಕಾಯಿ ನಿಮ್ಗೆ ಕ್ಲೀನಾಗಿ ಕಾಣುತ್ತೆ ಅನ್ಸುತ್ತೆ. ಒಂದು ನಿಮಿಷ ನೋಡಿದ್ರೆ ಕಾಣುತ್ತಲ್ಲ. ಸೊ ನೋಡಿ, ಬೇಕಿದ್ರೆ ಯಾರಾದರೂ ನಮ್ಗೆ ಹೇಳಿ ತಿಳಿಸ್ಕೊಡಿ. Thank you.